ಹಾಗೂ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಜಂಟಿಯಾಗಿ ಹಮ್ಮಿಕೊಂಡಿದ್ದ ಗದಗ ಜಿಲ್ಲಾ ಮಟ್ಟದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಜಿಲ್ಲೆಯ ವಿವಿಧೆಡೆಯಿಂದ ಆಗಮಿಸಿದ್ದ ನೂರಾರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಬಿಂಕದಕಟ್ಟಿ ಮೃಗಾಲಯದಲ್ಲಿ ಆಯೋಜನೆಗೊಂಡಿದ್ದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಐವತ್ತಕ್ಕೂ ಹೆಚ್ಚು ಶಾಲೆಯ ನೂರ ಎಂಬತ್ತೇಳು ಮಕ್ಕಳು ಭಾಗಿಯಾಗಿ ಕಲೆಯನ್ನು ಅನಾವರಣಗೊಳಿಸಿದ್ರು. ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕ, ವನ್ಯಜೀವಿಗಳ ಸಂರಕ್ಷಣೆ ಹಾಗೂ ವನ್ಯಜೀವಿ ಹಾಗೂ ಮಾನವ ಸಂಘರ್ಷದ ವಿಷಯವಾಗಿ ವಿದ್ಯಾರ್ಥಿಗಳ ಕುಂಚದ ಮೂಲಕ ಚಿತ್ರ ಬಿಡಿಸಿದ್ರು. ಎಂಟು, ಒಂಬತ್ತು, ಹತ್ತನೇ ತರಗತಿಯ ಮಕ್ಕಳಿಗೆ ಪ್ರತ್ಯೇಕ ಸ್ಪರ್ಧೆ ನಡೆಸಲಾಗಿದ್ದು, ಪ್ರತ್ಯೇಕವಾಗಿ ಬಹುಮಾನ ನೀಡಲಾಯಿತು. ಜಿಲ್ಲಾ ಮಟ್ಟದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದ ಮಕ್ಕಳಿಗೆ ಸೈಕಲ್, ದ್ವಿತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಸ್ಮಾರ್ಟ್ ವಾಚ್ ಹಾಗೂ ತೃತೀಯ ಸ್ಥಾನ ಪಡೆದ ಮಗುವಿಗೆ ಕಾಪರ್ ಬಾಟಲ್ಗಳನ್ನ ವಿತರಿಸಲಾಯಿತು. ಮಕ್ಕಳಿಗೆ ಬಹುಮಾನ ವಿತರಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್, ಮಕ್ಕಳ ಚಿತ್ರಕಲಾ ಸ್ಪರ್ಧೆ ಅದ್ಭುತವಾಗಿ ನಡೆದಿದೆ. ರಾಷ್ಟ್ರಕ್ಕೆ ಶ್ರೇಷ್ಠ ಕಲಾವಿದರನ್ನ ಕೊಟ್ಟ ನೆಲದಲ್ಲಿ ಕಲೆಗೆ ತವರು ಮನೆ ಎನಿಸಿಕೊಂಡಿರೋ ಗದಗದಲ್ಲಿ ಚಿತ್ರಕಲಾ ಸ್ಪರ್ಧೆ ಆಯೋಜನೆಗೊಂಡಿತು. ಮಕ್ಕಳಿಗೆ ಉತ್ತೇಜನ ನೀಡಿದೆ. ಬರುವ ದಿನದಲ್ಲಿ ಮಕ್ಕಳಲ್ಲಿ ಉತ್ತಮ ಕಲಾವಿದನಾಗಲು ಉತ್ತೇಜನ ನೀಡುವಂತೆ ಮಾಡಿದೆ ಅಂತ ಹೇಳಿದ್ರು. ಇನ್ನು ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಮಕ್ಕಳು, ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಪ್ರಶಸ್ತಿ ಬಂದಿದ್ದು ಸಂತೋಷವಾಗಿದೆ ಅಂತ ಖುಷಿಯನ್ನ ಹಂಚಿಕೊಂಡ್ರು.
ಪ್ರೇಮವೆಂಬ ಎರಡಕ್ಷರವ ತಿಳಿದವನೇ ನಿಜ ಪಂಡಿತ ಕಬೀರ ಅನ್ನುವ ಮಾತಿನಂತೆ, ಕಬೀರ ದೋಹೆಯಂತೆ ಇವತ್ತು ಇಷ್ಟು ಕಲಾತ್ಮಕ ವಾತಾವರಣ ನಿರ್ಮಾಣ ಆಗಲಿಕ್ಕೆ ಎರಡು ಸಂಸ್ಥೆಗಳೇ ಕಾರಣ. ಪತ್ರಿಕೆಯಲ್ಲಿ ಮತ್ತು ಮೀಡಿಯಾದಲ್ಲಿ ಅದ್ಭುತವಾದಂಥ ಕೆಲಸ ನಡೀತಾ ಇದೆ. ಇದೇ ಇಡೀ ರಾಜ್ಯಾದ್ಯಂತ ನಡೆಯುವಂಥ ಈ ಚಿತ್ರಕಲಾ ಸ್ಪರ್ಧೆಯನ್ನ ಗದಗಿನಗಳನ್ನ ತೆಗೆದುಕೊಳ್ಳಲಿಕ್ಕೆ ಹಾಗೂ ಎರಡನೇ ಬಹುಮಾನ ಸ್ಮಾರ್ಟ್ ವಾಚನ್ನ ಪಡೆಯಲಿಕ್ಕೆ ಹಾಗೂ ಮೂರನೇ ಬಹುಮಾನವನ್ನ ಐರನ್ ಒಂದು ಕ್ಯಾನ್ ಅನ್ನ, ವಾಟರ್ can ಅನ್ನ ಪಡೆಯಲಿಕ್ಕೆ ಸನ್ನದ್ಧರಾಗಿದ್ದಾರೆ. ಹೀಗಾಗಿ ಮೊದಲಿಗೆ.